ಇವ್ರ ಸಮೇತ ಹೇಗೆ ಯಾವ ರೀತಿ ಆಗ್ತಾಯಿದೆ ನೋಡಿ ಇದು. ನೋಡ್ರಿ ನೋಡ್ರಿ ನೋಡ್ರಿ, car car A P M C ಮುಂಭಾಗದ ಕ್ವಾರ್ಟರ್ಸ್ ಮುಂಭಾಗದ ಬಿ ವೈ ಬ್ಯಾಂಕು ಮುಂಭಾಗ ಸಂಜೀವಪ್ಪ ನಿಲಯದಿಂದ ಈ ರೀತಿ ಅನಾಹುತ ಆಗ್ತಾ ಇದೆ. ಆಟ ನೋಡಿ ಹೇಗೆ ತಿರ್ಗಿಸ್ಕೊಂಡು ಹೋಗ್ತಾ ಇದ್ದಾನೆ ನೋಡ್ರಿ, ಅವನ ಅವಸ್ಥೆ ನೋಡ್ರಿ. ಒಂದು ಈಗ ಬೈಕ್ನಲ್ಲಿ ಬರ್ತಾ ಇದ್ದಾನೆ, ಯಾವ ರೀತಿ ಆಗುತ್ತೆ ನೋಡ್ರಿ ಇದು. ನೋಡಿ ಬೈಕ್ನಲ್ಲಿ ಎಂಟ್ರಿ ಆದ ಎಂಟ್ರಿ ಆದ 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 ನೋಡ್ರಿ ನೋಡ್ರಿ. ಈ ಕಾರ್ನ ಸ್ವಲ್ಪ ಅನುಭವ ಇದೆ, ನಿಧಾನಕ್ಕೆ ಚಲಿಸ್ತಾ ಇದ್ದಾನೆ. ನೋಡ್ರಿ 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 ನೋಡ್ರಿ, ನಿಧಾನ ಚಲಿಸ್ತಾ ಇದ್ದಾನೆ ನೋಡ್ರಿ. ಕಾರ್ನ ಒಬ್ರಿಗಿನ್ನ ಒಬ್ಬರು ನಿಧಾನಕ್ಕೆ ಈಗ ಬರ್ತಾ ಇದ್ದಾರೆ. ಈ ಬುಲೆರೋದ ಅನುಭವ ಅನುಭವ ಇದೆ, ನಿಧಾನಕ್ಕೆ ಬಂದ. ಸಂಜೀವಪ್ಪ ನಿಲಯ ಬಿಲ್ಡಿಂಗ್ ಹತ್ರ ಮುನ್ಸಿಪಾಲ್ಟಿಯವರು ಗಾಡಿಗಳು ಕೆಡವ್ತಾರೆ ಇದಂತ ಕಾಯ್ತಿತ ಕರೆಕ್ಟಾಗಿ ನೀರು ಫುಟ್ಪಾತಿಗೆ ನೀರು ಹೋಗ್ತಾ ನೀರು ಹೋಗ್ದಿದ್ದಾಗೆ ಮಾಡಿದ್ದಾರೆ. ಕೆಲವೊಂದು ದೃಶ್ಯಗಳು ತೋರಿಸ್ತೀನಿ ನೋಡಿ. ಈಗ ಗಾಡಿಗಳು ಬಂದಿಲ್ಲ ಇನ್ನ.
ಇದೇ ರೀತಿ ಆದರೆ ಅನಾಹುತ ಕಾಯಮು. ಇದಕ್ಕೆಲ್ಲ ಮುನ್ಸಿಪಾಲ್ಟಿಯವರೇ ಹೊಣೆ ಹಾಕ್ತಾರೆ. ಕಂಡಕ್ಟರ್ ಅವರು ಕ್ಲೀನಾಗಿ ಮಾಡಿಲ್ಲ. ಅದರಿಂದ ನಮ್ಮ ಮುನ್ಸಿಪಾಲ್ಟಿಯವರು ಸ್ವಲ್ಪ ಸಹಕರಿಸಿ ಇದೊಂದು ಸ್ವಲ್ಪ ಇದು ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಇನ್ನು ನೋಡಿ ದೃಶ್ಯಗಳು ಈಗ ಇನ್ನೂ ಬರ್ತಾ ಇದೆ ಇನ್ನು ಗಾಡಿಗಳೀಗ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಬಸ್ಸು ಯಾವ ರೀತಿ ಹೋಗುತ್ತೆ ನೋಡಿ ಈಗ. ಇದು ಬೈಕ್ ನೋಡಿ, ಇದು ಬೈಕ್ ಈಗ ಯಾವ ರೀತಿ ಬಾ ಆಗುತ್ತೆ ನೋಡ್ರಿ ಈಗ. ನೋಡಿ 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 ನೋಡಿ. ಕಾರುಗಳಂತ ಎಲ್ಲಿ ಅಪ್ಸೈಡ್ ಆಗ್ತಾವೋ ಗೊತ್ತೇ ಇಲ್ಲ ಈಗ. ಇಷ್ಟೇ ಜಾಗದಾಗ ಒಂದೊಂದು ಒಂದು ಐ ಐವತ್ತು ಮೀಟ್ರು ನೋಡ್ರಿ ಈಗ. ಇದು ಬೊಲೆರೋ ಗಾಡಿ, ಬೊಲೆರೋ ಗಾಡಿ ನೋಡಿ. ಈ ರೀತಿ ಆದರೆ ಭಾಳ ಕಷ್ಟ ಆಗಿದೆ.